ನೋಡ್ರಿ ಮಾಲಕ್ರು ಅರವತ್ತೈದು ಸಾವಿರ ಬಂದ್ರೆ ಕೊಡ್ಬೇಕಂತದ್ರ ಅಂತ ನೋಡ್ರಿ ಮರಿ. ಆಟಕ್ಕೆ ಖಾತ್ರಿ ಐತೆ ಅಂತ ನೋಡ್ರಿ ಮಾಲಕ್ರು. ಹಾಯ್ ಟಗರು ಪ್ರೇಮಿಗಳೆಲ್ಲರ ನಮಸ್ಕಾರ ಅಣ್ಣಾರ. ನೀವೇನು ನೋಡತ್ತೀರಿ, ಇದು ಕೆರೂರು ಸಂತೆ ನೋಡ್ರಿ. ಆ, ಸಂತೆ ಬಗ್ಗೆ ಇವತ್ತೇನು ನಾನು ಹೇಳೋದಿಲ್ಲ, ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ. ಯಾಕಂದ್ರೆ ಒಳ್ಳೆ ಒಳ್ಳೆ ಮರಿಗಳು ಬಂದಿದೆ ನೋಡ್ರಿ. ಆ, ಸ್ವಲ್ಪ ಇವಾಗ ಚಳಿಗಾಲಲ್ಲ, ಹಂಗಾಗಿ ಸ್ವಲ್ಪ ಮಾರ್ಕೆಟ್ ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ನಾನು ಸ್ವಲ್ಪ ಲೇಟಾಗಿ ವಿಡಿಯೋ ಶುರು ಮಾಡಾಕತ್ತೀನಿ ರೀ. ಇದೇನು ನೀವು ನೋಡತ್ತೀರಿ, ಇದು ಎಂಟು ಗಂಟೆ ಮಾರ್ಕೆಟ್. ನೋಡ್ರನಂತ ಯಾವ ಥರ ಮರಿ ಬಂದವು, ಯಾವ ಥರ ರೇಟ್ ನಡತಿ, ಪೂರ್ತಿ ವಿಡಿಯೋ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಆ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ, ಬರ್ರಿ ವಿಡಿಯೋ ಶುರು ಮಾಡೋಣಂತ. ಬರ್ರಿ ಇಲ್ಲಿಂದ ವಿಡಿಯೋ ಶುರು ಮಾಡೋಣ ಬರ್ರಿನ. ಇಲ್ಲಿ ಒಂದೆರಡು ಒಳ್ಳೆ ಮರಿಗಳು ಕಟ್ಟ್ಯಾರ ನೋಡ್ರಿ, ನೋಡ್ತಿರ್ಬೋದು ದೊಡ್ಡ ಸೈಜ್ ಅದಾವು. ಇಲ್ಲೊಂದೈತಿ, ವಾಪಸ್ ಇಲ್ಲೊಂದೈತಿ ನೋಡ್ರಿ. ಈ ಮರಿ ಹೆಂಗೈತಿ ನೋಡ್ರಿ. ಆ, ಇದನ್ನ ಕೇಳೋಣ ಬರ್ರಿ. ಇದು ಮಾಲಕರು ಇಲ್ಲೇ ಅದಾರ. ಆ, ಮಾಲಕ್ರಿ ನಿಮ್ದನ್ರಿ ಇದು?
ಹಾಂ, ನಮ್ದು.
ಆ, ಎಷ್ಟಲ್ ಮಾಲಕ್ರಿ ಇದು?
ಎಂಟಲ್ ರೀ.
ಎಂಟಲ್ಲ, ಎಂಟಲ್ ಮರಿ ಅಂತ ನೋಡ್ರಿ. ದೊಡ್ಡ ಸೈಜ್ ಐತಿ ಮರಿ. ಆ, ಹಂಗಾಗಿ ಇಲ್ಲಿಂದನ ವಿಡಿಯೋ ಶುರು ಮಾಡಾಕತ್ತೀವಿ. ಆ, ನೋಡ್ತಿರ್ಬೋದು. ಆ, ಎಂಟಲ್ಲಿ ಬಂದು ಎಷ್ಟು ತಿಂಗಳ ಐತನ?
ಏಳು ತಿಂಗಳು ಐತೆ.
ಏಳು ತಿಂಗಳ. ಆಟದ ಮರಿ ಏನೇನ?
ಆಡೈತಿ, ಆಡೈತಿ, ವಿಡಿಯೋ ಪೋಡಿಯೋ ಎಲ್ಲ ಅದಾವ.
ಆಡೈತಿ. ಎಲ್ಲ ಅದಾವಲ್ಲ, ಆಡಿದ ವಿಡಿಯೋ ಪೀಡಿಯೋ ಎಲ್ಲ ಅದಾವ ಅಂತಾರ ನೋಡ್ರಿ. ಆ, ಕಣ ಏನ್ರ ಆಗ್ಯಾವನೇನು?
ನಂಬರ್ ಆಗಿಲ್ಲ.
ನಂಬರ್ ಆಗಿಲ್ಲ. ಆ, ಒಂದ್ ರೌಂಡ್ ಎರಡು ರೌಂಡ್ ಈ ಥರ ಆಡತ್ತೇನ್ರಿ ನೋಡ್ರಿ.
ಹಾಂ.
ಒಂದ್ ರೌಂಡ್ ಎರಡು ರೌಂಡ್ ಈ ಥರ ಆಡತ್ತಂತ ನೋಡ್ರಿ. ಯಾವ್ರಿದ್ರಿ ಮಲಕ್ರ ಮರಿದು?
ಇದು ನಂದಿಕೇಶ್ವರ, ಬದಾಮಿ ತಾಲೂಕು.
ನ- ಬದಾಮಿ ತಾಲೂಕು ನಂದಿಕೇಶ್ವರದ್ದು. ಏನು ಹೇಳತ್ತೀರಿ ಇದಕ್ಕೆ ವ್ಯಾಪಾರಿಗೆ?
ಐವತ್ತೈದು ಐತಿ.
ಐವತ್ತೈದು ಸಾವಿರ. ಯಾರ ಬೇಡಾರ ನೇನು?
ಬೇಡ ರೀ.
ಎಷ್ಟರ ತನಕ ಕೇಳ್ಯಾರ?
ಮೂವತ್ತೆಂಟು.
ಮೂವತ್ತೆಂಟರ ತನಕ ವ್ಯಾಪಾರ ನಡತ್ತಿ. ಮತ್ತು ಫೈನಲ್ ನಿಮ್ಮ ಪ್ರೈಸ್ ಏನು ಬಂದ್ರೆ ಕೊಡ್ಬೇಕಂತದಿರಿ?
ನಲ್ವತ್ತೈದು ಬಂದ್ರೆ ಕೊಡ್ಬೇಕು.
ನಲವತ್ತೈದು ನೋಡ್ರಿ. ಈ ಮರಿ ನಲವತ್ತೈದು ಸಾವಿರ ಬಂದ್ರೆ ಕೊಡ್ಬೇಕಂತದಾರ ಅಂತ ನೋಡ್ರಿ ಮಾಲಕ್ರು. ಆ, ಮಾಲಕ್ರು ನಿಮ್ಮ ನಂಬರ್ ಹೇಳ್ಬಿಡ್ರಿ, ಯಾರು ಬೇಕಾದ್ರೆ ಕೇಳ್ತಾರೆ.
ಡಬಲ್ ಸೆವೆನ್ ರೀ.
Double seven six zero eight nine eight double four seven ನೋಡ್ರಿ.
Six zero eight nine eight double four seven
ಹಂಗೆ ಯಾರು ಬೇಕಾದ್ರೆ ಮಾಲಕರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಆ, ಎಳಗದಾಗ ಜಾಲ, ಆ, ದೊಡ್ಡ ಸೈಜ್ ಮರಿ ಐತಿ ನೋಡ್ರಿ. ವಾಪಸ್ ಇಲ್ಲೊಂದು ಐತಿ ನೋಡ್ರಿ. ಮಾಲಕ್ರ ಇದು ನಿಮ್ದಲ್ಲ, ಇದು ಅವ್ರದಲ್ಲ ಅಂತಾರೆ ನೋಡ್ರಿ. ಇದು ಮಾಲಕರದ್ದು ಇದ್ರ ಪರಿಚಯ ಮಾಡಿಕೊಟ್ಟಿದ್ದೆ. ಇದು ಗಡ್ಡ ಹೆವಿ ಐತಿ ನೋಡ್ರಿ. ಹಂಡ ಹಂಡ ಮರಿ ನೋಡಕ್ಕೂ ಸ್ಟೈಲಿಶ್ ಐತಿ ನೋಡ್ರಿ. ಇಲ್ಲೊಂದ್ ಮರಿ ಐತಿ ನೋಡ್ರಿ. ಇದು ದೊಡ್ಡ ಸೈಜ್ ಐತಿ ನೋಡ್ರಿ ನಮ್ಮ ಮರಿ. ಹೈಟಲ್ ಅಂತ ಚೆನ್ನಾಗೈತಿ, ಗಡ್ಡಾಗೂ ಅಸ್ಲಿ ಐತಿ ನೋಡ್ರಿ ಮರಿ. ಹ್ಮ್ ಮಾಲಕ್ರ ಎಷ್ಟಲ್ಲ ಇದು? ನಾಲ್ಕಲ್ಲ. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳ ಐತಿ? ಮೂರಿಂದ ಮೂರುವರೆ ತಿಂಗಳ. ಏನ್ ಹೇಳತ್ತೀರಿ ನೀವು ವ್ಯಾಪಾರ? ಐವತ್ತೈದು. ಯಾರ ಬೇಡ್ಯಾರ ನೀನು? ಎಷ್ಟು ತನಕ ನಡೆದೈತಿ? ನಲವತ್ತೈದರ ತನಕ ನಡೆದೈತಿ ನೋಡ್ರಿ. ಈ ಮರಿ ನಲವತ್ತೈದು ಸಾವಿರ ತನಕ ವ್ಯಾಪಾರ ನಡದಂತ ನೋಡ್ರಿ. ಆಟದ ಮರಿ ನೇನು? ಕಣಗೇನಾಗೈತಿ?
ನಾವು ಹಾಕಿಲ್ಲ.
ಎಲ್ಲಿ ಹಾಕಿಲ್ಲ, ಎಲ್ಲಿ ಹಾಕಿಲ್ಲ ಅಂತಾರ ನೋಡ್ರಿ. ಆಟ ಆಡ್ತೇನ? ಆಟ ಆಡತ್ತಂತಾರ ನೋಡ್ರಿ ಮಾಲಕ್ರ. ಯಾವ್ರದ್ದೇನಿದೆ? ಗದ್ನಿಕೇರಿ. ಗದ್ನಿಕೇರಿದಂತ ನೋಡ್ರಿ. ಗಡ್ಡ ಚಲೋ ಐತಿ ಮರಿ. ನಂಬರ್ ಐತ್ರಿ, ನೀನ್ ಯಾರು ಬೇಕಾರೆ ಕೇಳ್ತಾರ?
ಇದು ನಿಮ್ದಾನ? ಇಲ್ಲೊಂದು ಐತಿ ತಡ್ರಿ, ಅವ್ರದ ಮಾಲಕರು. ಮಾಲಕ್ರ ಇದು ಎಷ್ಟಲ್ಲ? ಆರಲ್ ಬಿಳಿಕಲ್ ಐತಿ ನೋಡ್ರಿ, ಇದು ಆರಲ್ ಮರಿ ಅಂತ. ಇದೇನು ಹೇಳ್ತೀರ ವ್ಯಾಪಾರ? ಐವತ್ತೆರಡು. ಇದು ಐವತ್ತೆರಡು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ. ಇದು ನಡತೇನೆ ವ್ಯಾಪಾರ? ಎಷ್ಟು ತನಕ ಕೇಳ್ರಿ? ಎರಡು ಕಮ್ ನಲ್ವತ್ತು ಅಂದ್ರೆ ಮೂವತ್ತೆಂಟು ಸಾವಿರ ತನಕ ಕೇಳಾಕತ್ತಾರ ನೋಡ್ರಿ. ಮೂವತ್ತೆಂಟು ಸಾವಿರ ತನಕ ವ್ಯಾಪಾರ ಕೇಳತ್ತಾರ ಅಂತ ನೋಡ್ರಿ. ಮತ್ತು ಲಾಸ್ಟ್ ನೀವು ಎಷ್ಟು ಬಂದ್ರೆ ಕೊಡಕತ್ತೀರಿ? ನಲವತ್ತೈದು ನೋಡ್ರಿ. ಈ ಮರಿ ಮಾಲಕ್ ನಲವತ್ತೈದು ಸಾವಿರ ಬಂದ್ರೆ ಕೊಡ್ಬೇಕಂತದ್ರ ಅಂತ ನೋಡ್ರಿ. ನಂಬರ್ ಹೇಳ್ರಿ. ಎರಡು ನಿಮ್ಮ ಅಲ್ಲ, ಎರಡು ಅವರು ಅಂತ ನೋಡ್ರಿ. ಯಾರಿಗಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ನಂಬರ್ ಹೇಳ್ರಿ. Nine six eight six three zero three eight seven ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಎರಡು ಬಿಗ್ ಸೈಜ್ ಮರಿ ಅದ ನೋಡ್ರಿ. ಮತ್ತೆ ಕಣಕ ಯೂಸ್ ಮಾಡ್ರಿಲ್ಲ, ನೀವೇ ಕೇಳಿ ತಿಳ್ಕೊರಿ. ಬರ್ರಿ, ಇಲ್ಲೊಂದು ಮರಿ ಐತಿ ಬರ್ರಿನ. ಇದು ದೊಡ್ಡ ಸೈಜ್ ಐತಿ ನೋಡ್ರಿ. ಇದು ಗಡ್ಡೆ ಚಲೋ ಐತಿ ನೋಡ್ರಿ. ಅಣ್ಣ ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳು ಐತನ? ಎಷ್ಟು ತಿಂಗಳು ಆಯ್ತು ನಾಲ್ಕಲ್ಲಿ ಬಂದ?
ಏ ಇನ್ನೂ ಹಲ್ಲ ಬಂದಿಲ್ಲ ಅವು.
ಇನ್ನ ಒಟ್ಟು ಈಗ ಈಗ ಹೋಗದೈತಿ. ಇರ್ಲಿ ಇರ್ಲಿ ಬಿಡ್ರಿ, ಒಟ್ಟು ಈಗ ಹೋಗದೈತಲ್ಲ. ಇಲ್ಲ ವ್ಯಾಪಾರ ನಡ್ದೈತೆ ತಡ್ರಿ. ಮಾಲಕ್ರ ವ್ಯಾಪಾರ ಮತ್ತೆ ವ್ಯಾಪಾರ ನಡೆದಾಗ ಜಾಸ್ತಿ ಎಕ್ಸ್ಪ್ಲೇನ್ ಮಾಡಲ್ಲ, ಯಾಕೆ ಅವರು ಮರಿ ಮಾರಕ್ ಬಂದಿರ್ತಾರ
ಕುಡಿಯಾಕ ಬಂದಿರ್ತದಿಲ್ಲ ನಾವು ಅಷ್ಟರ
ನೋಡ್ರಿ. ಮಾಲಕರು ಮೂವತ್ತೈದು ಸಾವಿರ ತನಕ ಕೇಳತ್ತಾರ ನೋಡ್ರಿ.
ನಲವತ್ತ ನಲವತ್ನಾಲ್ಕಕ್ಕೆ ಹೋಗ್ತಿ.
ಇವರು ನಲ್ವತ್ನಾಲ್ಕು ವ್ಯಾಪಾರ ಹೇಳತ್ತಾರ ನೋಡ್ರಿ. ಏನ ಆಟದ ಮರಿ ಏನೇನಿದು? ಕಣಗಿನಾಗೈತೇನ ಆನ? ಕಣಗಿನಾಗೈತಿ. ಎಷ್ಟಾಗ್ಯವನ್ ಕಣ?
ಅಲ್ಲೆಲ್ಲ ಆಟ ಆಗ್ಯಾವ ಆರು ಕಣ.
ಹಾಲಲ್ಲಿಗ ಎಷ್ಟಾಗ್ಯಾವ ನೋಡ್ರಿ.
ಆರು ಕಣ.
ಹಾಲಲ್ಲಿಗ ಆರು ಕಣ ಆಗ್ಯಾವ ಅಂತ ನೋಡ್ರಿ. ಎರಡಲ್ಲಿಗ?
ಎಡೆಲ್ಲ ಹಾಕಿಲ್ಲ ನೀವು.
ಎರಡಲ್ಲಿ ಹಾಕಿಲ್ಲ, ಇಲ್ಲಿ ನಾಲ್ಕಲ್ಲಿ ಆಗೈತಿ.
ಹಂಗ ಅಲ್ಲ, ಹಂಗ ಅಲ್ಲಿ ಉಕ್ಕೊಂತ ಬಂದ್ಬಿಡ್ತದೆ.
ಹೌದನ್? ಲಘು ಹೋಗತ್ತನ? ಲಘು ಹೋಗತ್ತಂತಾರ ನೋಡ್ರಿ ಮಾಲಕ್ರ. ಮಾಲಕ್ರ ಒಟ್ಟು ಹಾಲಲ್ಲೇ ಚಲೋ ಆಡಿದ್ದಂಗೆ ಐತಿ ಮರಿ. ಹಾಲಲ್ಲೇ ಚಲೋ ಆಡಿದೆ ಅಂತ ನೋಡ್ರಿ. ಆರು ಕಣ ಆಗ್ಯಾವ ಅಂತ ಇದಕ್ಕೆ. ಇವ್ರ ಮಾಲಕ್ರು ನಲ್ವತ್ನಾಲ್ಕು ಸಾವಿರ ಹೇಳಿದ್ರು, ಅವ್ರಿಗೆ ಮೂವತ್ತೈದರ ತನಕ ಕೇಳಿದ್ರು ನೋಡ್ರಿ. ಇದು ನಿಮ್ದ ಅಣ್ಣಪ್ಪಿ?
ನಮ್ದು.
ಇದು ಅವ್ರದ್ದು ಅಂತ ನೋಡಿ. ಇದು ಗೆರಿ ಬಿದ್ದ ನೋಡ್ರಿ, ನೋಡ್ತಿರ್ಬೋದು. ಗುಂಡ್ಯಾಗ ಒಂಬೈತ್ ಮರಿ ಚೆನ್ನಾಗೈತೆ ನೋಡ್ರಿ. ಆ ಇದೆಷ್ಟಲ್ಲ?
ಇದು ಹಾಲಲ್ಲ.
ಇದು ಇನ್ನ ಜೀರೋ ಅಲ್ಲ, ಇದು ಜೀರೋ ಅಲ್ಲ ಐತೆ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ಇದಕ್ಕೆ ವ್ಯಾಪಾರ?
ಮೂವತ್ತೈದು.
ಮೂವತ್ತೈದು. ಆ ಕಣ ಆಗೈತೆ ಇದು?
ಎರಡನೇದು ಆಗೈತೆ ಮನೆ.
ಸೆಕೆಂಡ್ ಆಗೈತಿ, ಸೆಕೆಂಡ್ ಆಗೈತೆ ಅಂತಾರ ನೋಡ್ರಿ. ಆ ಮಾಲಕ್ರಿ. ಆ ಇದು ಯಾರ ಬೇಡಾರ ವ್ಯಾಪಾರ?
ನಿಂಗೆ ಕೇಳ್ಯಾರ.
ಎಷ್ಟು ತನಕ ಕೇಳಿರಿ?
ಇಪ್ಪತ್ತೊಂದು ಕೇಳಿದ್ರು.
ಇಪ್ಪತ್ತೊಂದು ಕೇಳ್ಯಾರ. ನೀವೇನ್ ಹೇಳಿರಿ?
ನಾವು ಇಪ್ಪತ್ತೈದು.
ಇಪ್ಪತ್ತೈದು ನೋಡ್ರಿ. ಮಾಲಕ್ರು ಇಪ್ಪತ್ತೈದು ಸಾವಿರ ವ್ಯಾಪಾರ ಹೇಳ್ಯಾರಂತ. ಆ ಇಪ್ಪತ್ತೊಂದು ಸಾವಿರ ತನಕ ಕೇಳ್ಯಾರಂತ ನೋಡ್ರಿ ಮರಿ. ನಂಬರ್ ಐತ್ರಿ? ನಂಬರ್ ಐತ್ರಿ? ಏಳು ನಂಬರ್.
ಅರವತ್ತ್ಮೂರು ಅರವತ್ತ್ಮೂರು ಹನ್ನೊಂದು ಇಪ್ಪತ್ತೆಂಟು ತೊಂಬತ್ತು ಆರು.
ಅರವತ್ಮೂರು ಅರವತ್ಮೂರು ಹನ್ನೊಂದು ಇಪ್ಪತ್ತೆಂಟು ತೊಂಬತ್ತು ಆರು. ಯಾವ್ರದ್ದು ಇದು?
ಕುಟ್ಕೊಂಡು.
ಕುಡ್ಗನ್ಕೆರೆ, ಕುಡ್ನಿಕೆರೆದ ಅಂತ ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡೋದು. ಮರಿ ಚೆನ್ನಾಗೈತೆ ನೋಡ್ರಿ. ವ್ಯಾಪಾರ ಆಲ್ರೆಡಿ ಕೇಳಾಕತ್ತಾರ.
ನೋಡ್ರಿ ಇಲ್ಲೊಂದ್ ಎರಡು ಮರಿಗಳು ಅದ ನೋಡ್ರಿ, ನೋಡ್ತಿರ್ಬೋದು ನೀವು. ಹ್ಮ್ ಏನ ಎಷ್ಟಲ್ಲಿದೆ ಇದು?
ಹಾಲಲ್ಲಿ ಇದು ಹಾಲಲ್ಲ
ಹಾಲಲ್ಲಿ ಅದೇನ? ಅದು ಹಾಲಲ್ಲಿ ಎರಡು ಮರಿ ಕುರಿ ಅದ ನೋಡ್ರಿ ಮರಿ. ಹ್ಮ್ ಇದಕ್ಕೇನ್ ಹೇಳ್ತೀರಿ ವ್ಯಾಪಾರ?
ಇಪ್ಪತ್ತಾರು ಸಾವಿರ.
ಇಪ್ಪತ್ತಾರು. ಅದಕ್ಕೇನ ಇಪ್ಪತ್ತೆಂಟು.
ಇಪ್ಪತ್ತೆಂಟು.
ಆ, ಮರಿ ಆಡ್ಸಿರಿ ನೆನ್ನೆಲ್ಲ?
ಇನ್ನೂ ಅರ್ಚಿ ಎಲ್ಲಿ
ಎಲ್ಲಿ ಆಡ್ಸಿಲ್ಲ, ಎಲ್ಲಿ ಆಡ್ಸಿಲ್ಲ ಅಂತ ನೋಡ್ರಿ. ಆ ನಡೆದವನ್ರಿ ವ್ಯಾಪಾರ ಯಾವ್ರಿ ಈಗ?
ಇನ್ನೂ ನಡೆದ.
ಇನ್ನೂ ನಡೆದಿಲ್ಲ. ಆ ಇನ್ನೂ ನಡೆದಿಲ್ಲ ಅಂತ ನೋಡ್ರಿ ಮಾಲಕ್ರ. ಯಾವ್ದ್ರಿ ಇವು? ಸೂಳಿಕೆರೆ, ಸೂಳಿಕೆರೆದಂತಾರ ನೋಡ್ರಿ. ನೋಡ್ರಿ ಇಲ್ಲೊಂದ್ ಮರಿ ಐತಿ ನೋಡ್ರಿ, ನೋಡ್ತಿರ್ಬೋದು. ಆ ಹಾಳ್ ಮರಿ ನೋಡ್ರಿ, ಇದು. ಹಾಳ್ ಮರಿ ವೈಟ್ ಗೊಂಬ ಐತಿ, ದೊಡ್ಡ ಸೈಜ್ ಐತಿ ನೋಡ್ರಿ ಮರಿ. ಹೈಟ್ ಎಲ್ಲ ಅಂತ ಚೆನ್ನಾಗೈತಿ, ಒಳ್ಳೆ ತೂಕ ಆ ಐತಿ ಅನ್ಸತ್ರಿ ಮರಿ ನೋಡ್ರ. ಒಂದ್ ಸ್ವಲ್ಪ ಫೋನ್ ಮಾತಾಡತ್ತಾರ ತಡ್ರಿ ಮಾಲಕ್ರು, ತಿಳಿಸ್ಕೊಡ್ತೀನಿ. ಮಾಲಕ್ರು ನಿಮ್ದ ಇದು?
ಹಾಂ, ಹಾಲಲ್ಲಿ
ಎಷ್ಟಲ್ಲಿದ? ಹಾಲಲ್ಲಿ, ಇನ್ನ ಹಾಲಲ್ಲಿ ಐತಿ ಅಂತ ನೋಡ್ರಿ.
ನೋಡಿ, ಅಲ್ಲಿ ಹಲ್ಲು ಹೊಡಿಯಲ್ಲ.
ಆ ಏನ್ ಹೇಳ್ತೀರಿ ವ್ಯಾಪಾರ?
ಅದು ಮೂವತ್ತೈದು.
ಮೂವತ್ತೈದು. ಹಲ್ಲಾಗ ಎಷ್ಟ್ ತಿಂಗಳು ಹೋಗ್ಬೋದು?
ಇನ್ನು ಆರು ತಿಂಗಳು
ಇನ್ನು ಎರಡು ತಿಂಗಳು ಹೋತ್, ಇನ್ನು ಎರಡು ತಿಂಗಳು ಹೋತಂತ ನೋಡ್ರಿ. ಆ ಆಡ್ಸಿರಿ ಏನ್ ಎಲ್ಲಾರ? ಎಲ್ಲಿ ಆಡ್ಸಿಲ್ಲ, ಎಲ್ಲಿ ಆಡ್ಸಿಲ್ಲ ಅಂತ ನೋಡ್ರಿ.
ನಾವು ಹಚ್ಚಿಲ್ಲ. ಅಲ್ಲ, ಬೇಕಾದ್ರೆ
ಈಗ ವ್ಯಾಪಾರ ವ್ಯಾಪಾರ ಎಷ್ಟು ತನ ಹೇಳತ್ತೇನೆ?
ಒಂದ ಕಡಿಮೆ ಮೂವತ್ತಂದ್ರ ಅವರು, ನಾವು ಸುದ್ದಿ ಮೂವತ್ತಂದ್ರೆ.
ಇಪ್ಪತ್ತೆಂಟು. ಹಾ ನೀವು ಸುದ್ದ ಮೂವತ್ತು ಹೇಳಿರಿ, ಮಾಲಕರು ಸುದ್ದ ಮೂವತ್ತು ಹೇಳಿದ್ರಂತ. ಒಂದ್ ಕಮ್ ಆ ಇಪ್ಪತ್ತೊಂಬತ್ತು ಸಾವಿರ ತನ, ಅಂದ್ರ ಇಪ್ಪತ್ತೊಂಬತ್ತು ಸಾವಿರ ತನ ವ್ಯಾಪಾರ ನಡದಂತ ನೋಡ್ರಿ. ಒಟ್ ಮೂವತ್ ಸಾವಿರ ಬಂದ್ರೆ ಕೊಡ್ಬೇಕಂತಿದ್ರಿ ನೋಡ್ರಿ ಮಾಲಕರು. ಮೂವತ್ತು ಸಾವಿರ ಬಂದ್ರೆ ಕೊಡ್ಬೇಕಂತದಾರ ಅಂತ ನೋಡ್ರಿ. ಹಾಳ್ ಮರಿ ನೋಡ್ರಿ, ಇಲ್ಲೊಂದ್ ಮರಿ ಕೇಳತ್ತಾರ ನೋಡ್ರಿ. ಇದು ಚೆನ್ನಾಗೈತೆ ಅನ್ಸುತ್ತೆ ನೋಡ್ರಿ. ಕಡ್ಲ ಕಡ್ಲ ಬಲ್ಲ ಬಿಳಿಕಲ್ ಐತಿ ನೋಡ್ರಿ. ಸಾಗರ ಎಷ್ಟಲ್ಲ ಇದು?
ಎರಡಲ್ಲ ಎರಡಲ್ಲಣ್ಣ.
ಎರಡಲ್ಲ. ಎರಡಲ್ಲ ಎಷ್ಟು ತಿಂಗಳೈತೆ?
ಇನ್ನ ಹಲ್ ಸಾವು ಮಾಡಿಲ್ಲಣ್ಣ.
ಇನ್ನ ಅಲ್ಲಿ ಸಹ ಮಾಡಿಲ್ಲ ಅಂದ್ರೆ ಒಂದ್ ಎರಡು ತಿಂಗಳು ಆಗಿರ್ಬೋದು.
ಇನ್ನ ಎರಡು ತಿಂಗಳು ಆಗೈತಿಲ್ಲ ಒಟ್ಟು.
ಒಟ್ಟು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಎರಡು ತಿಂಗಳು ಅಂತ ನೋಡ್ರಿ. ಏನ್ ಹೇಳ್ತೀರಿ ಮಾಲಕ್ರು ವ್ಯಾಪಾರ ಇದಕ್ಕೆ?
ಮೂವತ್ತಾರು ಹೇಳಿ.
ಮೂವತ್ತಾರು ಸಾವಿರ. ಇಲ್ಲೊಂದ್ ಐತಿ ನೋಡ್ರಿ, ಅದ ಮಾಲಕ್ರ ಹತ್ರ ಬಿಳಿಕಲ್ ಐತಿ ನೋಡ್ರಿ. ಮಚ್ಚ ಅಂಚಿಕ ಬಿಳಿಕಲ್ ಐತಿ ನೋಡ್ರಿ. ಮಾಲಕ್ರ ಇದು ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್. ನಾಲ್ಕಲ್ ಎಷ್ಟು ತಿಂಗಳು ಐತ್ರಿ?
ಸಾವು ಮಾಡೈತೆ.
ಸಾವು ಮಾಡೈತೆ. ಆ, ನಾಲ್ಕಲ್ ಸಾವು ಮಾಡೈತೆ ಅಂತ ನೋಡ್ರಿ. ಏನ್ ಹೇಳ್ತೀರಿ ಇದಕ್ಕೆ ವ್ಯಾಪಾರ?
ಮೂವತ್ತೆಂಟು.
ಮೂವತ್ತೆಂಟು. ಆ, ಇದು ನಡೆದಿದ್ದೇನ ವ್ಯಾಪಾರ ಎಷ್ಟ್ರ ತನಕ ನಡದ್ದಿ?
ಮೂವತ್ತು ಕೇಳಾಕತ್ತಾರ.
ಮೂವತ್ತರ ತನಕ ಕೇಳತ್ತಾರ. ಮತ್ತ ಫೈನಲ್ ನೀವೇನಾದ್ರೂ ಕೊಡ್ಬೇಕಂತಿದ್ರಿ?
ಮೂವತ್ತೈದು.
ಮೂವತ್ತೈದು ನೋಡ್ರಿ ಮಾಲಕರು ಮೂವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಇದನ್ನ ಆಟದ ಮರಿ ಏನ?
ಹಾಂ, ಆಡ್ತದ.
ಆ ಕಣಗೇನ?
ಹಣ ಹಾಕಿಲ್ಲ ಭಾಳ ಆಡ್ತತ್ ಒಟ್ಟು.
ಕ ಒಟ್ಟು ಆಟ ಆಡ್ತಾ ಕಣಕ್ ಹಾಕಿಲ್ಲ, ಆಟ ಆಡ್ತಾ ಕಣಕ್ ಹಾಕಿಲ್ಲ ಅಂತ ನೋಡ್ರಿ. ಇದು ಸೈಜ್ ಚೆನ್ನಾಗೈತೆ ನೋಡ್ರಿ. ಇದು ತೊಳಕ್ ಅಡ್ಡಿಲ್ಲ. ಇಲ್ಲೊಂದ್ ಮರಿ ಐತಿ ನೋಡ್ರಿ. ಆ, ಅಣ್ಣ ಎಷ್ಟಲ್ಲಿದೆ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲ ಎಷ್ಟು ತಿಂಗಳು ಐತನ?
ಈಗ ಒಂದ್ ಇಪ್ಪತ್ತು ದಿನ ಆಯ್ತು.
ಈಗ ಇಪ್ಪತ್ತು ದಿನ. ಆ, ಏನ್ ಹೇಳ್ತೀರಿ ವ್ಯಾಪಾರ?
ಐವತ್ತಣ್ಣ.
ಐವತ್ತು ಸಾವಿರ. ಆ, ಕಣದ ಮರಿ ಏನೇನು?
ಹಾಂ.
ಕಣಗೇನಾಗೈತೆ?
ಎರಡಲ್ಲಾಗ ನೋಡಿ, ಎರಡಲ್ಲಾಗ ನಾಲ್ಕು ಕಣ ಅಂತ ನೋಡ್ರಿ ಮರಿ. ನಾಲ್ಕಲ್ಲಾಗ ಎಲ್ಲಿ ಹಾಕಿಲ್ಲ, ನಾಲ್ಕಲ್ಲಾಗ ಎಲ್ಲಿ, ಹೌದು ನಾಲ್ಕಲ್ಲಾಗ ಎಲ್ಲಿ ಹಾಕಿಲ್ಲ ಅಂತ ನೋಡ್ರಿ. ಆ, ಈಗ ವ್ಯಾಪಾರ ಯಾರ ಬೇಡಾರ ನೇನ? ಎಷ್ಟು ತನ ಬೇಡ್ರಿ?
ಮೂವತ್ತೈದು.
ಮೂವತ್ತೈದರ ತನಕ ನಡತಿ. ಮತ್ ಲಾಸ್ಟ್ ನೀವೇನಾದ್ರೂ ಕೊಡ್ಬೇಕಂತದ್ರಿ?
ನಲವತ್ತೈದು ಬಂದ್ರೆ ಕೊಡ.
ನಲ್ವತ್ತು ಸಾವಿರ ನೋಡ್ರಿ ಮಾಲಕ್ ನಲ್ವತ್ತು ಸಾವಿರ ಬಂದ್ರೆ ಕೊಡ್ಬೇಕಂತದ್ರ ಅಂತ ನೋಡ್ರಿ. ಆ ದೊಡ್ಡ ಕಿವಿ ಐತಿ, ಗಡೆ ಚಲೋ ಐತಿ, ಸೈಜ್ ಚೆನ್ನಾಗೈತಿ ನೋಡ್ರಿ. ಯಾವ್ದೇನಿದೆ? ಕಮತಿಗೆ, ಕಮತಿಗಿದೆ ಅಂತಾರ ನೋಡ್ರಿ. ಆ ಆ, ನಿಮ್ ನಂಬರ್ ಹೇಳ್ತೀರಿ ಏನ್? ಯಾರು ಬೇಕಾದ್ರೆ ಕೇಳ್ತ್ರಿ.
ಫೋನ್ ಭಾಳ ಬರ್ತಾವ.
ಬೇಡ, ಫೋನ್ ಭಾಳ ಬರ್ತಾವ, ಬೇಡ ಅಂತ ನೋಡ್ರಿ, ನಂಬರ್ ಹೇಳಿಲ್ಲ ನೋಡ್ರಿ. ಇಲ್ಲೊಂದ್ ಮರಿ ಐತಿ ನೋಡ್ರಿ, ನೋಡ್ತಿರ್ಬೋದು ನೀವು.
ಸ್ಪೀಡ್ ಏನ?
ಎಳಗದ ಕರಿಗನ್ನ ಸ್ಪೀಡ್ ಚೆನ್ನಾಗೈತ, ಆ ಆಟಕ್ಕೆ ಖಾತ್ರಿ ಐತಿ ಅಂತಾರ ನೋಡ್ರಿ ಮಾಲಕ್ರು.
ಹೆವಿ ಸ್ಪೀಡ್. ಆಟಕ್ಕೆ ಖಾತ್ರಿ.
ಎಷ್ಟಲ್ಲ ಇದು?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲಾಗ ಎಷ್ಟು ತಿಂಗಳೈತಿ?
ಫಸ್ಟ್ ಎಂಡಿಗೆ ಐತನ ಒಟ್ಟು.
ಯಾವ ಟೆಂಡಿಗೆ? ನಾಲ್ಕಲ್ಲಿ, ನಾಲ್ಕಲ್ಲಿಗೆ ನಾಲ್ಕಲ್ಲಿಗೆ ಒಟ್ಟು ಇನ್ನೊಂದು ತಿಂಗಳು ಹೋಗ್ಬೋದು.
ವಾ ತಿಂಗಳ ವಾರ.
ನಾಲ್ಕಲ್ಲಿಗೆ ಒಟ್ಟು ಇನ್ನೊಂದು ತಿಂಗಳು ಹೋಗ್ಬೋದು ಅಂತಾರ ನೋಡ್ರಿ ಮಾಲಕ್ರು.
ಎಳಗ ಹೊರಗ.
ಏನ್ ಹೇಳ್ತೀರಿ ವ್ಯಾಪಾರ?
ವ್ಯಾಪಾರ ಅವಂಗ ಗೊತ್ತಣ.
ಏ ಮಾಲಕ್ರ, ವ್ಯಾಪಾರ ಏನ್ ಹೇಳ್ತೀರಿ?
ಇದಕ್ಕೆ ನಲ್ವತ್ತೆರಡನ.
ನಲ್ವತ್ತೆರಡು. ಆ ನಡತೇನ ಈಗ?
ಎಡದನ.
ಎಷ್ಟು ತನಕ ಕೇಳತ್ತಾರ?
ಮೂವತ್ತೆರಡರ ತನಕ ಕೇಳತ್ತ.
ಮೂವತ್ತೆರಡರ ತನಕ ಕೇಳತ್ತಾರ.
ಹೆವಿ ಸ್ಪೀಡ್ ಆಟ.
ಆ ಕಣಗೇನಾಗೈತೆನ?
ಆಗೈತನ.
ಎಷ್ಟೆಲ್ಲ ಆಗೈತಿ?
ಎರಡಲ್ಲಾಗ ಹಾಲಲ್ಲಾಗ ಈಗ.
ಹಾಲಲ್ಲಾಗ ಎರಡಲ್ಲಾಗ ಟೋಟಲ್ ಎಷ್ಟು ಕಣ?
ಟೋಟಲ್ ಒಟ್ಟ ಒಂದ್ ಎಂಟು ಕಣ ಆಗ್ಯಾವಣ.
ಎಂಟು ಕಣ ನೋಡ್ರಿ, ಟೋಟಲ್ ಎಂಟು ಕಣ ಆಗ್ಯಾವಂತಾರ ನೋಡ್ರಿ. ಇದು ಹಾಲಲ್ಲಿಂದ ಎರಡಲ್ಲಿವರೆಗೂ. ನಾಲ್ಕಲ್ಲಾಗ ಎಲ್ಲಿ ಹಾಕಿಲ್ಲ?
ನಾಲ್ಕಲ್ಲಾಗ ಹಾಕಿವಣ.
ಹಾಕಿರಿ.
ಹಾಕಿವಣ. ಅಲ್ಲೊಂದ್ ಕಣ ಮೂರ್ ನಂಬರ್ ಆಗ್ಯದ, ನಾಲ್ಕಲ್ಲಾಗ ಒಂದ್ ಕಣ.
ಎಷ್ಟು ರೌಂಡ್ ಆಡೈತಿ? ನಾಲ್ಕಲ್ಲಾಗ ಮೂರ್ ನಂಬರ್ ಆಗೈತಿ.
ಆಗೈತನ ಅಲ್ಲಿ.
ನಾಲ್ಕಲ್ಲಾಗ ಒಂದು ಕಣ ಮೂರ್ ನಂಬರ್ ಆಗೈತಿ ಅಂತಾರ ನೋಡ್ರಿ ಮಾಲಕರು. ಆ, ಈಗ ಆ, ವ್ಯಾಪಾರ ಎಷ್ಟು ಬಂದ್ರೆ ಕೊಡ್ಬೇಕಂತಿದ್ರಿ?
ಮೂವತ್ತಾರು ಹಿಂಗ್ ಬಂದು.
ಮೂವತ್ತಾರು ನೋಡ್ರಿ ಮಾಲಕರು, ಮೂವತ್ತಾರು ಸಾವಿರ ಹಿಂಗ್ ಬಂದ್ರೆ ಕೊಡ್ತಾರಂತ ನೋಡ್ರಿ. ನಂಬರ್ ಹೇಳ್ತೀರಿ ನೇನು? ಹೇಳ್ರಿ ನಂಬರ್.
ಎಪ್ಪತ್ತಾರು.
ಎಪ್ಪತ್ತಾರು ಹತ್ತೊಂಬತ್ತು ಅರವತ್ತೊಂಬತ್ತು ಮೂವತ್ತೆಂಟು ಮೂವತ್ತಾರು.
ಹತ್ತೊಂಬತ್ತು. ಅರವತ್ತೊಂಬತ್ತು. ಮೂವತ್ತೆಂಟು ಮೂವತ್ತಾರು.
ಯಾವ ಊರ್ದೇನಿದು?
ಎಂಕಂಚನ.
ಎಂಕಂಚಿ. ಎಂಕಂಚಿದ ಅಂತ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಬರ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ತಿರ್ಬೋದು ನೀವು. ಮರಿ ಮಕ್ಕದಾಗ ಹೆಂಗ್ರಿ ಆಗೈತಿ ನೋಡ್ರಿ. ಅಣ್ಣ ಸ್ವಲ್ಪ ಕೈ ಬಿಡು. ಮರಿ ತೋರಿಸ್ತೀನಿ. ಆ, ಹಂಡ್ ಮರಿ ನೋಡ್ರಿ. ಅಣ್ಣ ಎಷ್ಟಲ್ಲ ಇದು?
ಎಂಟಲ್ಲ.
ಎಂಟಲ್ಲ. ಎಂಟಲ್ ಮರಿ ನೋಡ್ರಿ, ಹೆವಿ ತೂಕ ಐತಿ ನೋಡ್ರಿ ಇದು. ಆ ಏನ್ ಹೇಳ್ತೀರಿ ನೀವು ವ್ಯಾಪಾರ?
ಅರವತ್ತೆಂಟು ಹೇಳ್ತೀನಿ.
ಅರವತ್ತೆಂಟು ಸಾವಿರ. ಆ, ಆಟದ ಮರಿ ಏನಿದು?
ಹಾಂ, ಆಟದ ಮರಿ.
ಕಣಗೆ ನಾನು ಎಷ್ಟಾಗ್ಯಾವನ್ ಕಣ?
ಕಣ ಅಯ್ಯೋ. ಕಣ ಒಂದು ಎರಡು ಕಣ ಅದ.
ಎರಡು ಕಣ. ಎಷ್ಟಲ್ಲ ಆಗ್ಯಾವ?
ಎಂಟಲ್ಲಿ ಅದಾವ.
ಎಂಟಲ್ಲಾಗ ನೋಡ್ರಿ, ಓಪನ್ಯಾಗ ಎರಡು ಕಣ ಆಗ್ಯಾವ ಅಂತಾರ ನೋಡ್ರಿ.
ಓಪನ್ ಆಗ ಒಂದು ಎರಡು.
ಯಾವ್ದೇನಿದು ಮರಿ?
ಮುರಾ ಅದನ.
ಮುರ್ನಾಳ್ದ. ಯಾವ ಹೆಸರು ಮ್ಯಾಗ ಆಡಿಸ್ತಿದ್ರಿ?
ಹಾಂ, ದುರ್ಗಾದೇವಿ.
ಯಾವ್ದನ?
ದುರ್ಗಾದೇವಿ ಹೆಸರು.
ದುರ್ಗಾದೇವಿ. ದುರ್ಗಾದೇವಿ ಅಂತ ಆಡಿಸ್ತಿದ್ದೆ ಅಂತ ನೋಡ್ರಿ ಮುರ್ನಾಳ್ದಿದ್ ಮರಿ. ಆ ಈಗ ವ್ಯಾಪಾರ ನಡತ್ತೇನೇನು?
ಮರತನ ಕೇಳಿ.
ಎಷ್ಟು ತನಕ ಕೇಳ್ರಿ?
ಐವತ್ತು ರೂಪಾಯಿ ಕೇಳಿ.
ಐವತ್ತರ ತನ ನೋಡ್ರಿ, ಐವತ್ತರ ತನ ವ್ಯಾಪಾರ ನಡದಂತ ನೋಡ್ರಿ ಇದು. ಮತ್ ಲಾಸ್ಟ್ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ಕೊಂತೀರಿ?
ಅರವತ್ತೈದು ಬಂದ್ರೆ ಕೊಡ್ಬೇಕು.
ಅರವತ್ತೈದು ನೋಡ್ರಿ ಮಾಲಕರು ಅರವತ್ತೈದು ಸಾವಿರ ಬಂದ್ರೆ ಕೊಡ್ಬೇಕಂತದಾರ ಅಂತ ನೋಡ್ರಿ ಇದು ಮರಿ. ಆ, ಮರಿ ಆಟದ ಮರಿ ಹಂಗಾರೆ ರೇಟ್ ದುಬಾರಿ ಆಗುತ್ತಾನೆ. ಆ, ಮರಿ ಆಟದಲ್ರಿ, ಹಂಗಾರೆ ದುಬಾರಿ ಆಗುತ್ತೆ ಅಂತ. ನಂಬರ್ ಐತ್ರಿ ನೇನು? ಹಾಂ ಹೇಳ್ರಿ.
Nine double zero double eight zero seven four two zero.
Nine double zero double eight zero seven four two zero ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಮೂರನೇ ನೋಡ್ರಿ ಮರಿ ಅದು. ಇಲ್ಲೊಂದು ಮರಿ ಐತಿ ನೋಡ್ರಿ. ಅಣ್ಣ ಇದೆಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡಲ್ಲ ಎಷ್ಟು ತಿಂಗಳ ಐತಿ?
ಒಂದ್ ತಿಂಗಳ ಆತಿ.
ಒಂದು ತಿಂಗಳ. ಏನು ಹೇಳತ್ತೀರಿ ಇದು?
ಮೂವತ್.
ಮೂವತ್ತ ಮೂವತ್ತೆಂಟು ಮೂವತ್ತೆಂಟು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ.
ಮೂವತ್ತೆಂಟು.
ಇದು ಇದು ಆಟದೇನ?
ಹಾಂ, ಆಟದ.
ಕಣಗಿನ ಕಣಗಿನ ಆಗೈತಿ?
ಹಾಂ, ಕಣಕ್ಕೆ ಹಾಕಿಲ್ಲ.
ಕಣಕ್ಕೆ ಎಲ್ಲಿ ಹಾಕಿಲ್ಲ, ಕಣಕ್ಕೆ ಎಲ್ಲಿ ಹಾಕಿಲ್ಲ ಅಂತಾರೆ ನೋಡ್ರಿ. ಈಗ ಎಷ್ಟು ತನ ನಡೀತೀನಿ ವ್ಯಾಪಾರ?
ಮೂವತ್ತೈದು ಅಂತ ಕೇಳ್ಯಾರ.
ಮೂವತ್ತ ಐದರ ತನ ಕೇಳ್ಯಾರ ನೋಡ್ರಿ.
ಕೇಳ್ಯಾರ.
ಮರಿ ಮೂವತ್ತೈದು ಸಾವಿರ ತನ ವ್ಯಾಪಾರ ನಡ್ದಂತ ನೋಡ್ರಿ. ಹ್ಮ್ ಗಡ್ಯಾಗೆಲ್ಲ ನೀಟ್ ಐತಿ, ಸೈಜ್ ಚೆನ್ನಾಗೈತಿ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ. ಹಾ, ಎಷ್ಟಲ್ಲ ಇದೆ?
ಆರಲ್ಲ ಆರ.
ಆರಲ್ಲ. ಆರಲ್ಲ ಎಷ್ಟು ತಿಂಗಳು ಐತಿನ?
ಒಂದು ಮೂರು ತಿಂಗಳು ಆತ.
ಮೂರು ತಿಂಗಳು ಐತೆನ? ಆಟದ ಮರಿ ಕಣಗಿನ ಐತನ?
ನಾಲ್ಕಲ್ಲ ಆಗೈತಲ್ಲ.
ನಾಲ್ಕಲ್ಲಾಗ ಏಸಾಗ್ಯವನ್ ಕಣ?
ನಾಲ್ಕಲ್ಲ ಎರಡು ಕಣ ಆಗ್ಯಾವ. ಎರಡು ಕಣ ಆಗ್ಯಾವ.
ಎರಡು ಕಣ, ನಾಲ್ಕಲ್ಲಾಗ ಎರಡು ಕಣ ಆಗ್ಯಾವ ಅಂತ ನೋಡ್ರಿ. ಯಾವ್ರದ್ದೇನಿದೆ?
ತುಂಬರ್ ಮೆಟ್ಟಿ.
ತುಮ್ಮರು ಮಟ್ಟಿ, ತುಮ್ಮರು ಮಟ್ಟಿದಂತ ನೋಡ್ರಿ ಮರಿ ಇದು. ಈಗ ವ್ಯಾಪಾರ ಏನು ಹೇಳ್ತೀರಿ?
ನಲ್ವತ್ತೆಂಟು ನಾವು ಹೇಳಿವಿ, ನಲ್ವತ್ತಕ್ಕೆ
ನಲ್ವತ್ತೆಂಟು ಸಾವಿರ ಹೇಳಿರಿ, ನಲ್ವತ್ತು ಸಾವಿರ ತನಕ ನಡದೈತಿ ನೋಡ್ರಿ. ನಲ್ವತ್ತೆಂಟು ಮಾಲಕರು ಹೇಳ್ಯಾರಂತ, ನಲ್ವತ್ತು ಸಾವಿರ ತನಕ ವ್ಯಾಪಾರ ನಡದಂತ. ಮತ್ತು ಲಾಸ್ಟ್ ಫೈನಲ್ ಏನಾದ್ರು ಕೂಡ ಗೊತ್ತಿದ್ರಿ?
ನಲ್ವತ್ತೈದು ಕೊಡ್ತೀವಿ.
ನಲ್ವತ್ತೈದು ನೋಡ್ರಿ. ಈ ಮರಿ ನಲ್ವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕರು. ತುಮ್ಮರು ಮಟ್ಟಿದ್ ನೋಡ್ರಿ. ನಿಮ್ಮ ಹೆಸರನ್ನ? ಮಂಜು. ಮಂಜು ಅಂತ ನೋಡ್ರಿ. ಯಾರು ಬೇಕಾದ್ರೆ ಅವ್ರ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ.